ಎವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಗಂಡನಿಂದ ಹೆಂಡತಿ ಮೇಲೆ ಅಟ್ಯಾಕ್ ಬೆಚ್ಚು ಬಿದ್ದ ವಾರ್ಡಿನವರು ಹೆಂಡತಿಯನ್ನ ಗಂಡ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಎಂಟನೇ ವಾರ್ಡ್ನಲ್ಲಿ ನಡೆದಿದ್ದು ವಾರ್ಡ್ನ ನಿವಾಸಿಗಳು ಬೆಚ್ಚು ಬಿದ್ದಿದ್ದಾರೆ ಹೌದು ಗುಡಿಬಂಡೆ ಪಟ್ಟಣದಲ್ಲಿ ಕೊಲೆಯಾಗಿದ್ದು ಕೊಲೆಯಾದ ಮಹಿಳೆಯನ್ನ ರಮಿ ಜಾಬಿ ಎಂದು ಗುರುತಿಸಲಾಗಿದೆ ಇನ್ನು ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಡಿವೈಎಸ್ಪಿ ಶಿವಕುಮಾರ್ ಸೇರಿದಂತೆ ಗುಡಿಬಂಡೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ತೆಗೆದುಕೊಂಡಿದ್ದಾರೆ ಇನ್ನು ಮೃತ ರಾಮಿಜಾಬಿ ಪಟ್ಟಣದಲ್ಲಿ ಕಳೆದ ಮೂರು ವರ್ಷಗಳಿಂದ ಎರಡನೇ ಗಂಡನಾದ ರೊಂದಿಗೆ ವಾಸವಾಗಿದ್ದು ಶುಕ್ರವಾರ ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆ ಸಮಯದಲ್ಲಿ ಗಂಡ ಹೆಂಡತಿ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಗಿದೆ ಈ ವೇಳೆ ಪತ್ನಿಯನ್ನ ಗಂಡ ಭೀಕರವಾಗಿ ಕೊಲೆ ಮಾಡಿದ್ದಾನೆ ಎನ್ನಲಾಗಿದೆ ಇನ್ನು ವಿಷಯ ತಿಳಿದ ಕೂಡಲೇ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಆರೋಪಿ ಬಾಬಾಜಾನ್ರನ್ನ ಬಂಧಿಸಿದ್ದಾರೆ ಮೃತದ ದುರ್ಬೈವಿ ರಮಿ ಜಾವಿ ಮೂಲತಃ ಮುಳುಬಾಗಿಲು ಪಟ್ಟಣದವರಾಗಿದ್ದು ಮೊದಲು ತಾಲೂಕಿನ ಅಲ್ಲಾಬಕಾಶ್ ಎಂಬ ಆತನೊಂದಿಗೆ ಮದುವೆಯಾಗಿದ್ದು ನಂತರ ಆತನನ್ನ ಬಿಟ್ಟು ಬಾಬಾ ಜಾನ್ರೊಂದಿಗೆ ಎರಡನೇ ಮದುವಾಗಿ ಗುಜರಿ ವ್ಯಾಪಾರ ಮಾಡಿಕೊಂಡು ಗುಡಿಬಂಡೆ ಪಟ್ಟಣದಲ್ಲಿ ವಾಸವಾಗಿದ್ದು ಆಗಾಗ ಇಬ್ಬರ ನಡುವೆ ಗಲಾಟೆಗಳು ಆಗುತ್ತಿದ್ದು ಗಂಡ ಹಿಡಿತಿ ಗಲಾಟೆ ಅಂತಿಮವಾಗಿ ಪತ್ನಿಯ ಕೊಲೆಯಲ್ಲಿ ಅಂತ್ಯವಾಗಿದೆ ಒಟ್ಟಾರೆ ಈ ಕೊಲೆಯಿಂದ ಪಟ್ಟಣದ ಜನತೆ ಬೆಚ್ಚಿ ಬಿದ್ದಿದ್ದಾರೆ

очку Qualse are theseods with a子 that is fun from Ili. They call on me right Yes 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 I am, Trustee Lemgata tama

వాళ్ళంటే ఆ పిల్ల మాకు ఆడబిడ్డ ఆయనేమో మాకు అసలు తెలీదు కూడా మాకు తెలియదు మాకు ఆడబిడ్డ వాళ్ళకి ఆయమ్మకు ముందు పెళ్లి చేసిన ఏమో నలుగురు నలుగురు పిల్లలు ఆయమ్మకు గుడి ఆ అమ్మది శ్రీనివాస్ పూర్వం ఏమి తెచ్చలేదు గురి భాగాలేదు కాకపోతే ఈ నా బట్టడి నుంచి ఈ పిల్లలు చోటు చేసుకున్నాడు అది కూడా మాకు తెలుస్తారు వాడు అది యాడ్ నుంచి తీసుకున్నాడు ఎట్నుంచి వచ్చాడు కూడా మాకు తెలీదు వీడికి వచ్చేసినారని మేము వేలు చెప్తా ఉంటే మేము విన్నాం వచ్చేసి వెళ్ళిపోయిందని మళ్ళీ తర్వాత ఈ మూడు ఈ మూడు సంసారాల తర్వాత ఈ ఫోన్ చేసి ఇక్కడ ఉండాము వ్యాపారం జరుగుతా ఉంది బాగానే ఉండాలి మీ అక్కులు ఉండవల కదా మీరు కూడా రాంగేటి ఫోన్ చేస్తనే మేము ఇక్కడ వచ్చింది ఇక్కడ వచ్చే ఉంటారు అప్పుడు నిచ్చ మాకిని పరిచయం అసలు ముఖం మేము వచ్చి ఈ మూడు సార్లు ఇచ్చ చూస్తా ఉంది అసలు నాకు తెలియదు ఇడు ముందు కూడా ఎనక మోడాని మన తెలియదు కాల్ గురించి నాకు తెలియస్తార అసలు నాకు ఏది తెలియదు ఈ రమేజా బిడ్లు కూడా నాకు సులత అసలు తెయర్ కూడా నాకు తెలియదు ఓకే ನಮ್ಮ చిక్వలపూర్ డిస్ట్రిక్ట్ గుడిబండి టౌన్ ಅಲ್ಲಿ ఇవత్తు ఈవినింగ్ ಆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ನಮ್ಮ ಮಾಹಿತಿ ಪ್ರಕಾರ ಒಬ್ಬರು ಲೇಡಿ ರಮೀಸಾ ಅರೌಂಡ್ ಥರ್ಟಿ ಫೈವ್ ಇಯರ್ಸ್ ಏಜ್ ಇದೆ ಅವ್ರದ್ದು ಅವ್ರದ್ದು ಮೊದಲೇ ಮಲಬಾಗಲ್ಲ ಹತ್ರ ಮದುವೆ ಆಯಿತು ಅದನ್ನು ಗಂಡಾಗೆ ಬಿಡ್ ಬಿಟ್ಬಿಟ್ಟು ಇಲ್ಲಿ ಬೇರೆ ಯಾರ ಜೊತೆ ಆಯಿತು ಅವ್ರದ್ದು ಇನ್ನೊಬ್ಬರು ಬಾಬಾಜಿ ಬಾಬಾಜನಿದ್ದಾರೆ ಅಕ್ಯೂಸ್ ಡಿ ಕೇಸಲ್ಲಿ ಅವ್ರದ್ದು ಅರೌಂಡ್ ಫಾರ್ಟಿ ಇಯರ್ಸ್ ಇದೆ ಅವ್ರು ಈ ಇಬ್ಬರು ಜನ ಅದು ಏನು ಲಿವ್ ಇನ್ ರಿಲೇಷನ್ಸ್ ಥರ ಇತ್ತು ಬಾಬಾಜು ಕೂಡ ಮೊದಲೇ ಮದುವೆ ಆಗಿದೆ ನಾಲ್ಕು ಜನ ಮಕ್ಕಳು ಇದ್ದಾರೆ ಅವರು ಕೂಡ ಹತ್ತು ವರ್ಷದಿಂದ ಅವ್ರಿಗೆ ಬಿಟ್ಬಿಟ್ಟು ಇಲ್ಲಿ ಹೋಳಾಡ್ತಾ ಇತ್ತು ಗುಜಿ ಗುಜರಿ ಕೆಲಸ ಮಾಡ್ತಾ ಇತ್ತು ಇಲ್ಲಿ ಬಾಡಿಗೆ ರೂಮಲ್ಲಿ ಇದ್ದಾರೆ ಅವರು ಪ್ರತಿದಿನ ಕುಡಿತ ಇದ್ದಾರೆ ಎಲ್ಪ್ ಹಲಿಕ್ಕಿದ್ದಾರೆ ರೆಗ್ಯುಲರ್ ಆಗಿ ಗಲಾಟೆ ಮಾಡ್ತಾರೆ ಇವತ್ತು ಕೂಡ ಏನಾದರೂ ಗಲಾಟ ಆಯಿತು ಕುಡಿತಾ ಟೈಮಲ್ಲಿ ಸೊ ಆ ಟೈಮಲ್ಲಿ ಮಚ್ಚಿಂದ ಅವರ ತಲೆ ಮೇಲೆ ಅಟ್ಯಾಕ್ ಮಾಡಿ ತುಂಬ ಬ್ಲಡ್ ಲಾಸ್ ಆಗಿ ಮತ್ತು ಸಿವಿಯರ್ ಇಂಜುರಿ ಕಾರಣ ಬಗ್ಗೆ ಅವ್ರದು ಡೆತ್ ಆಗಿದೆ ಈ ಆರೋಪಿ ಕೇಸಲ್ಲಿ ಭಾವಾಜನ್ಯರಿದ್ದರೆ ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡಿದ್ವಿ ರೀಸನ್ ಏನು ಅಂತ ನೋಡಿ ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಅವ್ರಿಗೆ ಇಂಟರಿಗ್ಯೂಷನ್ ಮಾಡಿ ನಾವು ಕೇಳ್ತೀವಿ ಬಟ್ ಇವರದ್ದು ರೆಗ್ಯುಲರ್ ಆಗಿ ಏನಾದರೂ ಈ ಗಲಾಟೆ ನಡೀತಾ ಇತ್ತು ಈ ದುಡ್ಡು ವಗರ ಕೇಳ್ತಾರೆ ಎಣ್ಣೆ ವಿಚಾರ ಬಗ್ಗೆ ದುಡ್ಡು ಕೇಳ್ತಾರೆ ಎಣ್ಣೆ ಕುಡಿದಾದ ಮೇಲೆ ಗಲಾಟೆ ಮಾಡ್ತಾರೆ ರೆಗ್ಯುಲರ್ ಆಗಿ ಈ ಥರ ಇದೆ ಸೊ ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಸೊ ಇಂಟರಿಗೇಷನಲ್ಲಿ ಗೊತ್ತಾಗುತ್ತೆ ಬೇರೆ ಯಾವುದು ಹೆಂಗಲ್ಲಿದೆ ಇಲ್ಲ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಗುಳಿಹಳ್ಳಿ ಟೌನಲ್ಲಿ ಇವತ್ತು ಈವ್ನಿಂಗ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ನಮ್ಮ ಮಾಹಿತಿ ಪ್ರಕಾರ ಒಬ್ಬರು ಲೇಡಿ ರಮೀಶಾ ಅರೌಂಡ್ ಥರ್ಟಿ ಫೈವ್ ಇಯರ್ಸ್ ಇದೆ ಅವ್ರದ್ದು ಅವ್ರದ್ದು ಮೊದಲೇ ಮೊದಲಾಗಲೇ ಮದುವೆ ಆಯಿತು ಅದನ್ನು ಗಡ್ಡಾಗೆ ಬಡ್ತ ಬಿಟ್ಬಿಟ್ಟು ಇಲ್ಲಿ ಬೇರೆ ಯಾರ ಜೊತೆ ವಾಸ ಆಯಿತು ಅವ್ರದ್ದು ಇನ್ನೊಬ್ಬರು ಬಾಬಾಜಿ ಅನ್ನಿದ್ದಾರೆ ಅಕ್ಯೂಸ್ ಡಿ ಕೆ ಎಸ್ ಅಲ್ಲಿ ಅವ್ರದು ಅರೌಂಡ್ ಫಾರ್ಟಿ ಇಯರ್ಸ್ ಏಜ್ ಇದೆ ಅವರು ಈ ಇಬ್ಬರು ಜನ ಅದು ಏನು ಲೆವೆಲ್ ಇನ್ ರಿಲೇಷನ್ಸ್ ಥರ ಇತ್ತು ಬಾಬಾಜಿ ಅಂದರೂ ಕೂಡ ಮೊದಲೇ ಮದುವೆ ಆಗಿದೆ ನಾಲ್ಕು ಜನ ಮಕ್ಕಳು ಇದ್ದಾರೆ ಅವರು ಕೂಡ ಹತ್ತು ವರ್ಷದ ಅವರಿಗೆ ಬಿಟ್ಬಿಟ್ಟು ಇಲ್ಲಿ ಓಡಾಡ್ತಾ ಇತ್ತು ಗುಜರಿ ಗುಜರಿಯೋ ಕೆಲಸ ಮಾಡ್ತಾ ಇತ್ತು ಇಲ್ಲಿ ಬಾಳಿಗೆ ರೂಮಲ್ಲಿ ಇದ್ದಾರೆ ಅವರು ಪ್ರತಿದಿನ ಕುಳಿತಾ ಇದ್ದಾರೆ ಹೊಲಿಕ್ಕಿದ್ದಾರೆ ರೆಗ್ಯುಲರ್ ಆಗಿ ಗಲಾಟೆ ಮಾಡ್ತಾ ಇದ್ರು ಇವತ್ತು ಏನಾದರೂ ಗಲಾಟೆ ಆಯಿತು ಕುಳಿತಾ ಟೈಮಲ್ಲಿ ಸೊ ಆ ಟೈಮಲ್ಲಿ ಮಚ್ಚಿಂದ ಅವರ ತಲೆ ಮೇಲೆ ಅಟ್ಯಾಕ್ ಮಾಡಿ ತುಂಬ ಬ್ಲಡ್ ಲಾಸ್ ಆಗಿ ಮತ್ತು ಸಿವಿಯರ್ ಇಂಜುರಿ ಕಾರಣ ಬಗ್ಗೆ ಅವ್ರದು ಡೆತ್ ಆಗಿದೆ ಈ ಆರೋಪಿ ಕೇಸಲ್ಲಿ ಭಾವಾಜ ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ ರೀಸನ್ ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಅವರಿಗೆ ಇಂಟರಿಗೇಷನ್ ಮಾಡಿ ನಾವು ಕೇಳ್ತೀವಿ ಬಟ್ ಇವರ್ದು ರೆಗ್ಯುಲರ್ ಆಗಿ ಏನಾದರೂ ಈ ಗಲಾಟೆ ನಡೀತಾ ಇತ್ತು ಈ ದುಡ್ಡು ವಗರ ಕೇಳ್ತಾರೆ ಹೆಣ್ಣೆ ವಿಚಾರ ಬಗ್ಗೆ ದುಡ್ಡು ಕೇಳ್ತಾರೆ ಎಣ್ಣೆ ಕುಡಿದಾದ್ಮೇಲೆ ಗಲಾಟೆ ಮಾಡ್ತಾರೆ ರೆಗ್ಯುಲರ್ ಆಗಿ ಈ ಥರ ಇದೆ ಸೊ ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಇಂಟರಿಗೇಷನಲ್ಲಿ ಗೊತ್ತಾಗುತ್ತೆ ಬೇರೆ ಯಾವುದು ಹೆಂಗಲ್ಲಿದೆ ಅಂತ